ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತು ನಾನು ಬ್ಯಾಕ್ ಸ್ಪ್ರೇಯರ್ ಸಹಾಯದಿಂದ ಮನೆಯಲ್ಲಿ ನೀರನ್ನು ಎತ್ತಬಹುದು ಮತ್ತು ಬಿಲ್ಡಿಂಗ್ಸ್ ಕಟ್ತಿದ್ರೆ, ಮನೆಗಳು ಕಟ್ತಿದ್ರೆ, ಆ ಮನೆಗಳಿಗೆ ಇವಾಗ ಬೇಸಿಗೆ ಕಾಲ ಅಲ್ವಾ, ನೀರಿಂದ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಗೋಸ್ಕರ ನೀರು ಮಿತ ಬಳಕೆಯಲ್ಲಿ ಬಳಸುವುದರಿಂದ ಈ ಮೋಟರನ್ನು ಬಳಸಿ ಮಿತವಾಗಿ ನೀರನ್ನು ಬಳಕೆ ಮಾಡಬಹುದು. ಕ್ಯೂರಿಂಗ್ ಮಾಡಲಿಕ್ಕೆ, ಮನೆಗಳ ಕ್ಯೂರಿಂಗ್ ಮಾಡಲಿಕ್ಕೆ ಪ್ಲಾಸ್ಟರ್ ಮಾಡಿದ್ರೆ, ಮತ್ತೆ ಮನೆಯೊಳಗೆ ಏನಾರ ಕರೆಂಟ್ ಇರಲಿಲ್ಲ ಅಂದ್ರೆ ಈ ಬ್ಯಾಟ್ರಿ ಸಹಾಯದಿಂದ ಮನೆಯಲ್ಲಿ ನೀರು ಹತ್ಬೋದು. ಸ್ವಲ್ಪ ದೂರ ಇದ್ರೆ ನೀರು ಆ ಕಡೆಯಿಂದ ಈ ಕಡೆ ಹೊತ್ತಾಕೋದಿತ್ತಂತಂದ್ರೆ ಇದ್ರ ಮುಖಾಂತರ ಸಣ್ಣ ಪ್ರಮಾಣದಲ್ಲಿ. ಇವಾಗ ಇವು ಬ್ಯಾಟ್ರಿಗಳೇನಾಗ್ತವು, ಕೆಲವೊಂದಿಷ್ಟು ದಿವಸ ಇಟ್ಟುಬಿಟ್ವಿ ಅಂದ್ರೆ ಮನೆ ಒಳಗೆ ಹಾಳಾಗಿ ಹೋಗ್ಬಿಡ್ತಾವೆ. ಅದನ್ನು ಹೊಳ್ಳಿ ಬಳಕೆ ಮಾಡ್ಕೊತಿದ್ವಿ ಅಂದ್ರೆ ಅದು ಬಾಳಿಕೆ ಭಾಳ ದಿವಸ ಬರ್ತೈತಿ. ಈಗ ನೀವು ನೋಡ್ತಿರ್ಬೋದು ಇಲ್ಲಿ ಈ ಕನೆಕ್ಷನ್ ಯಾವ ಥರ ಕೊಟ್ಟಿದ್ದೀನಿ ಅಂತಂತಂದು ನೋಡಿ ಇಲ್ಲಿ. ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇದು ಇನ್ಪುಟ್. ಇಲ್ಲೊಂದು ಪೈಪ್ ಇದೆ ನೋಡಿ, ಕರೆ ಪೈಪ್ ಏನಿದೆ ಅಲ್ವಾ ಇದು, ಈ ಕರೆ ಪೈಪಲ್ಲಿ ಇನ್ಪುಟ್ ಸಪ್ಲೈ ಆಗ್ತೈತಿ. ಈ ಇನ್ಪುಟ್ ಎರಡು ಪೈಪ್ ಸಹಾಯದಿಂದ ಇಲ್ಲೊಂದು ಟೀ ಹಾಕೊಂಡಿದೀವಿ. ಈ ಟೀ ಮುಖಾಂತರ ನಮಗೆ ನೀರು ಇನ್ಪುಟ್ ಬರಲಿಕ್ಕೆ ಸಹಾಯ ಆಗ್ತೈತಿ ಇದು. ಆಮೇಲೆ ಇದು ಔಟ್ಪುಟ್, ಇದು ಒಂದು ಔಟ್ಪುಟ್, ಈ ಕಡೆ ಮೋಟ್ರಕ್ಕೆ ಒಂದು ಔಟ್ಪುಟ್. ಈ ಔಟ್ಪುಟ್ ತಗೊಂಡು ಇಲ್ಲೊಂದು ಟೀ ಬಳಕೆ ಮಾಡ್ಕೊಂಡಿದ್ದೀವಿ. ಈ ಟೀ, ಇದು ಟೀ ಕಡಿಮೆ ರೊಕ್ಕದಾಗ ಸಿಗ್ತೈತಿ, ಒಂದು 10 ರೂಪಾಯಿಗೆ ಸಿಗ್ತೈತಿ ಇದು ಒಂದು ಟೀ. ಇಲ್ಲೊಂದು ಟೀ 20 ರೂಪಾಯಿ. ಬ್ಯಾಕ್ ಸ್ಪ್ರೇಯರ್ ಮೋಟರದಿಂದ ನೀರು ಎತ್ತುವುದು ಇಲ್ಲಿ ನೋಡ್ಬೋದು ನೀವು. ಕನೆಕ್ಷನ್ ಯಾವ ರೀತಿ ಕೊಟ್ಟಿದ್ದೀವಿ ಅಂತಂದು. ಇದು ಇನ್ಪುಟ್, ಇದು ಒಂದು ಇನ್ಪುಟ್, ಇದು ಒಂದು ಇನ್ಪುಟ್, ಇದು ಔಟ್ಪುಟ್, ಇದು ಒಂದು ಔಟ್ಪುಟ್. ಇಲ್ಲಿ ಅಂಟಿ ಹಾಕೊಂಡಿದ್ದೀವಿ. 4 ಮೋಟಾರ್ ಸಹಾಯದಿಂದ ನೀರು ಹತ್ತಾ ಹೋಗ್ತೀವಿ. ಇದೇ ಬ್ಯಾಟ್ರಿ ಸಹಾಯದಿಂದ 50 ಅಡಿ ಪೈಪ್ ಮುಖಾಂತರ ಇದು ಗಾಡಿ ವಾಶ್ ಮಾಡ್ಲಿಕ್ಕೂ ಬರ್ತೈತಿ, ಹೊಲದೊಳಗ ಎಣ್ಣೆ ಸ್ಪ್ರೇ ಮಾಡ್ಲಿಕ್ಕೂ ಬರ್ತೈತಿ. ಪ್ರೆಷರ್ ತುಂಬಾ ಚೆನ್ನಾಗಿದೆ. ಇದು ನಾಲ್ಕು ಮೋಟ್ರ ಬಳಸ್ಕೊಂಡಿವಿ ನಾವು ಇದಕ್ಕ. ನೋಡ್ರಿ, ಪ್ರೆಷರ್ ಯಾವ ತರ ಇರುತ್ತಂತಂದು. ಇದು 100 ಅಡಿವರೆಗೂ ಪೈಪ್ ಫುಲ್ ಪ್ರೆಷರ್ ಕೊಡ್ತೈತಿ. ನಾಲ್ಕು ಮೋಟ್ರ್ ಇರ್ತಾವಲ್ಲ ಇದ್ರೊಳಗೆ, ಮಾರ್ಕೆಟ್ನಲ್ಲಿ ಸಿಗ್ತಾವು, ಎರಡು ಮೋಟ್ರ್ ಇರ್ತಾವ ಅದ್ರೊಳಗೆ. ಇದು ನಾನು ನಾಲ್ಕು ಮೋಟ್ರ್ ಬಳಸ್ಕೊಂಡಿದ್ದೀನಿ. 100ಲಿಂತ ಇನ್ನೂ ಹೆಚ್ಚು ಹೆಚ್ಚು ಅಡಿಗಳ ದೂರ ಹೋಗ್ತೈತಿ. ಇದು ಎಣ್ಣೆ ಸ್ಪ್ರೇ ಮಾಡ್ಲಿಕ್ಕೂ ದೊಡ್ಡ ಅನುಕೂಲ ಐತಿ ಇದು. ಗಾಡಿ, ಸಣ್ಣ ಪುಟ್ಟ ಗಾಡಿಗಳ, ಬೈಕ್ಗಳನ್ನು ವಾಶ್ ಮಾಡ್ಕೋಬೋದು. ಮನೆಯಲ್ಲಿರ್ತಕ್ಕಂಥ ಟ್ರ್ಯಾಕ್ಟರ್ಗಳನ್ನು ಸಣ್ಣ ಪ್ರಮಾಣದೊಳಗೆ ವಾಶ್ ಮಾಡ್ಕೊಳಕ್ಕೆ ನಡಿತೈತಿ. ಆಮೇಲೆ ನೀರು ಮಿತ ಬಳಕೆ ಆಗ್ತೈತಿ ಇದರ್ಲಿಂತ. ನೀರಿಂದ ಇವಾಗ ಬೇಸಿಗೆ ಟೈಮ್ ಅಲ್ವಾ, ಈ ಬೇಸಿಗೆ ಟೈಮ್ ಆಗೋದ್ರಿಂದ ಸ್ವಲ್ಪ ನೀರನ್ನು ಮಿತವಾಗಿ ಬಳಸೋದ್ರಿಂದ ಒಳ್ಳೆಯದು. ಪ್ರೆಷರ್ ಮಾತ್ರ ತುಂಬ ಚೆನ್ನಾಗಿ ಬರ್ತೈತಿ ಇದು. ಮನೆ ಬಿಲ್ಡಿಂಗ್ ಕ್ಯೂರಿಂಗ್ ಮಾಡ್ಲಿಕ್ಕೂ ಅನುಕೂಲ ಆಗ್ತೈತಿ ಇದು. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನೋ ಸಾಧನ ಇದು. ಬಹುಪಯೋಗಿ ಮಷಿನ್ ಅಂದ್ರೂ ತಪ್ಪಲ್ಲ. ಈ ಮಷಿನ್ ಇದ್ರೆ ಎಲ್ಲ ಕೆಲಸನೂ, ನೀರ್ ಎತ್ತೋದು, ಗಾಡಿ ವಾಶ್ ಮಾಡ್ಕೊಳೋದು, ಮನೆ ಒಳಗೆ ದನದ ಕೊಟ್ಟಿ ಇತ್ತಂದ್ರ ಫಾಗರ್ ನಾಜಲ್ ಬಳಕೆ ಮಾಡ್ಕೊಂಡು ಕೋಲ್ಡ್ ಮಾಡ್ಕೋಬೋದು ಅದನ್ನ. ಇನ್ನೂ ನಾನಾ ಥರ ಕೆಲಸಕ್ಕೆ ಯೂಸ್ ಮಾಡ್ಕೋಬೋದು. ಅವ್ರವ್ರ ಟ್ಯಾಲೆಂಟ್ ಮೇಲೆ ಯೂಸ್ ಮಾಡ್ಕೋಬೋದು ಇದನ್ನ. ವಿಡಿಯೋಗಳು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿರಿ. ಏನೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೀನಿ. ಇದು ಸುಮಾರು ವರ್ಷದಿಂದ ನಾನು ಬಳಕೆ ಮಾಡ್ತಾ ಇದ್ದೀನಿ ಇದನ್ನು. 2018, 19ರಲ್ಲಿಂತನೂ ಬಳಕೆ ಇದೆ ನಂದು. ನನ್ನ ವಿಡಿಯೋದಲ್ಲಿ ಹೊಲಗಳು ಎಲ್ಲಿ ಎಣ್ಣೆ ಹೊಡಿಲಿಕ್ಕೆ.